ನಮಸ್ಕಾರ.
ನಾನು ನೀವು ಇವತ್ತು ಬೆಂಗಳೂರು ಅಪೋಲೋ ಆಸ್ಪತ್ರೆ ಹತ್ರ ಇದ್ದೀವಿ.
ಹೌದು,
ನಾವು ನೀವು ಅಲ್ಲಿ I C U ಹತ್ರ ಮತ್ತು ಹಾಸ್ಪಿಟ್ಲು, ದೊಡ್ಡ ಆಸ್ಪತ್ರೆ ಬಿಡಿ ಇದು, ಎಲ್ಲೋದ್ರು ಎಲ್ಲಿ ಬರ್ತೀವಿ ಅಂತಲೇ ಗೊತ್ತಾಗಲ್ಲ. ಅಲ್ಲಿ ಬರ್ತಾ ಇರ್ತಕ್ಕಂಥ ರೋಗಿಗಳನ್ನ, ಜನರನ್ನ ಎಲ್ಲ ನೋಡಿದಾಗ ಆರೋಗ್ಯ ಎಷ್ಟು ಮುಖ್ಯ ಅಂತಕ್ಕಂಥದ್ದು ಇಲ್ಲಿ ಬಂದಾಗಲೇ ಅರಿವಾಗೋದು. ಯಾಕೆ ಹಿಂಗಾಗ್ತಾ ಇದೆ ನಮ್ಮ ಆರೋಗ್ಯದಲ್ಲಿ ಇಷ್ಟೊಂದು ವ್ಯತ್ಯಾಸ ಆಗ್ತಾ ಇದೆಯಲ್ಲ, ನಾವು ತಪ್ಪು ಮಾಡ್ತಾ ಇದೀವಿ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹಾಂ ಹಾಂ ಖಂಡಿತ ನೋಡಿ.
ಅನ್ನಿಸ್ತಾ ಇದೆ. ಫುಡ್ಡು ಮೇಯ್ನು, ಮತ್ತು ಪ್ಲಾಸ್ಟಿಕ್ ಉಪಯೋಗ, JunkFood, ಆಮೇಲೆ ಈಗ ಲೇಡೀಸು ಅವರೆಲ್ಲ ಅಡುಗೆ ಮಾಡೋದೇ ಮರ್ತೋಗಿದೆ.
ಹಾಂ ಹಾಂ ಹೌದು.
ಆಮೇಲೆ ಕಿಟ್ಟಿ ಪಾರ್ಟಿ ಮತ್ತು ಕ್ಲಬ್ಗಳು ಅಂತ ಹೊರಗೆ ಔಟ್ ಫುಡ್ ತಿಂತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಹಾಗಾಗಿ ನೀವು ನೋಡಿರ್ಬೋದು, ದುಡ್ಡಿದ್ಬಿಟ್ರೆ ಎಲ್ಲ ಸಿಗುತ್ತೆ ಅಂತ ಸುಳ್ಳು ಅದು.
ಅಲ್ವಾ?
ನೂರಕ್ಕೆ ನೂರು ಸುಳ್ಳು.
ಹ್ಞೂ
ದುಡ್ಡು ಈಗ ಇನ್ಸೂರೆನ್ಸ್ ಇದೆ ಅಂತ, ನನ್ನ ಹತ್ರ ಇನ್ಸೂರೆನ್ಸ್ ಇದೆ ಅಂತ ಭಾರಿ ಹಾರಾಡ್ತಾರೆ ಜನಗಳು.
ಹೌದು.
ಇನ್ಸೂರೆನ್ಸನ್ನು ತಗೊಳ್ಳೋದಕ್ಕಿಂತ ಮೊದಲೇ ಅವ್ರ ಮೇಲೆ ಹೋಗ್ತಾರೆ.
ಹೌದು
ಅದು ಜೀವನದಲ್ಲಿ ಇದಾಗಿದೆ.
ಹಾಂ
ಮತ್ತು ಇನ್ಸೂರೆನ್ಸ್ ಇದೆ ಅಂದರೆ ನಿಮ್ಮ ಬಿಲ್ಲಿಂಗು ಜಾಸ್ತಿ ಮಾಡ್ತಾರೆ, ಅದೊಂದು ಪಕ್ಕ.
ಅಲ್ವಾ?
ಒಂದು ಎಂಟು ಲಕ್ಷ ಆಗೋದನ್ನ ಹದಿನಾರು ಲಕ್ಷ ಮಾಡಿರ್ತಾರೆ.
ಹಾಂ
ಅಲ್ಲಿಗೆ ಎಂಟು ಲಕ್ಷ ಅವ್ರ ಹತ್ರ ಕಿತ್ಕೊಳ್ತಾರೆ ಇನ್ಸೂರೆನ್ಸ್ ಕಂಪ್ನಿಯವ್ರ ಹತ್ರ.
ಹಾಂ
ನಮ್ಮ ಹತ್ರ ಬಾಕಿ ಇದನ್ನು ವಸೂಲು ಮಾಡಿ ಅದರಲ್ಲಿ ಒಂದು ಎರಡು ಲಕ್ಷ ಡಿಸ್ಕೌಂಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೆಂಗಳೂರು ನಮಗೆಲ್ಲ ಮಲೆನಾಡೋರಿಗಲ್ಲ, ನಮಗೇನಿದ್ರು ಮಂಗಳೂರೇ ಒಳ್ಳೆ ಟ್ರೀಟ್ಮೆಂಟು, ಒಳ್ಳೆ ಜನ, ಒಳ್ಳೆ ಡಾಕ್ಟ್ರು, ಸ್ವಲ್ಪ ಮಾನವೀಯತೆ ಇರುವುದೇ ಅಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಮಲೆನಾಡಲ್ಲೂ ಅಷ್ಟೇ, ಮಲೆನಾಡು ಹಾಸನ ತುಂಬ ಇದು, ಆದರೆ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ಮಲೆನಾಡಲ್ಲೂ ಹಾಸನದಲ್ಲೂ.
ಹ್ಞೂ
ಆದರೆ ಬೆಂಗಳೂರು ಇದು ಹೈಟೆಕ್ ನಗರ, ಸಿಂಗಾಪುರ್ ಇದ್ದಂಗೆ.
ಹ್ಞೂ ಹ್ಞೂ
ಈಗ ಸೆಕೆಂಡ್ ಸಿಂಗಾಪುರ್ ಅಂದರೆ ಇದೇನೆ.
ಹಾಂ ಹಾಂ ಹಾಂ
ಅಪೋಲೋ ಇದು ಒಳ್ಳೊಳ್ಳೆ ಹಾಸ್ಪಿಟ್ಲ್ ಇದೆ, ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ.
ಹ್ಞೂ
ಏನಿದ್ರು ಏನು ಆರೋಗ್ಯ ಮುಖ್ಯ
ಹೌದು. ಅಲ್ಲ, ನಾವೆಲ್ಲ ಈಗ ಒಳ್ಳೆ ನಾವು ಒಂದು ಒಳ್ಳೆ ಸ್ವರ್ಗದಲ್ಲೇ ಇರೋದು ಅಂತ ಅನ್ಸಲ್ವಾ ಅಂತ
ಅನಿಸುತ್ತೆ. ಆದರೆ ನಮ್ಮಲ್ಲಿ ಈಗ ಸ್ವರ್ಗ ಕೆಟ್ಟೋಗ್ತಾ ಇದೆ.
ಎಂಥ ಮಾತು, ನಿಜ.
ಹ್ಞೂ ಸ್ವರ್ಗನ ಹಾಳು ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕ್ ತಂದು ಎಲ್ಲ.
ಹಾಂ ಹೌದು
ಜಾಸ್ತಿ ಬೆಂಗಳೂರವರೇ ಹೊರಗಡೆಯವರೇ ಬಂದು ಶನಿವಾರ ಭಾನುವಾರ ಬಂದು ಇಲ್ಲಿ ಹಾಳು ಮಾಡಿರೋದು ಸಾಕಾಗ್ದಲೆ ಅಲ್ಲೂ ತುಂಬ ಹಾಳು ಮಾಡ್ತಿದ್ದಾರೆ.
ಹಾಂ ಹಾಂ
ಬಿಯರ್ ಬಾಟ್ಲ್ ಇರ್ಬೋದು, ಡ್ರಿಂಕ್ಸು.
ಹೌದು.
ನಾವು ಡ್ರಿಂಕ್ಸ್ ಮಾಡ್ತೀವಿ, ಆದರೆ ಈ ಬೆಂಗಳೂರವರು ತಂದು ಬಾಟ್ಲೆಲ್ಲ ಬಿಸಾಕೋದು, ಪ್ಯಾಡ್ಗಳು ಬಿಸಾಕೋದು, ಅದನ್ನು ನೋಡೋದು ಮನುಷ್ಯ ಆದವನು ಅದನ್ನು ಮಾಡೋಕ್ಕಿಲ್ಲ.
ಹ್ಞೂ
ಅವ್ರ ಮನೆ ಹತ್ರ ಒಂದು ದಿವಸ ಮಾ ಹಾಕಿದ್ರೆ ಗೊತ್ತಾಗುತ್ತೆ ಅದು.
ಅಲ್ವಾ? ಹೌದು.
ಹೌದೌದು.
ಇಲ್ಲ, ಎಂಥ ಒಂದು
ತಂದೆ ತಾಯಿ ಆಮೇಲೆ ವೃದ್ಧಾಶ್ರಮಕ್ಕೆ ಬಿಡೋದು, ನಾಯಿ ಚೆನ್ನಾಗಿ ಸಾಕ್ತಾರೆ, ಅವ್ರ ತಂದೆ ತಾಯಿನ ಸಾಕಲ್ಲ.
ಎಂಥ ಮಾತು ಪ್ರಸನ್ನ ಇದು.
ಹಾಂ, ಹೌದೌದು.
ಹೌದು, ನಿಜ. ಹಾಂ ಹ್ಞೂ
ಹಾಗಾಗಿ ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಳಿ ಅಂತ ಮತ್ತೊಮ್ಮೆ ಎಲ್ಲರಲ್ಲಿ ಮನವಿ ಮಾಡ್ತೇನೆ.
ಓಕೆ, ಒಳ್ಳೆಯದು Prasanna.
Thanks.